ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇರ್ತಾ ಇದ್ದೀನಿ. ಇವತ್ತಿನ ವಿಡಿಯೋಗೆ ಎಲ್ಲರಿಗೂ ಕೂಡ ಸ್ವಾಗತ. ಯೂಟ್ಯೂಬಲ್ಲಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡಿ, ನಮಗೂ ಕೂಡ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಏನಪ್ಪ ವಿಚಾರ ಅಂತ ಅಂದರೆ, ಈ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೊಂದರಲ್ಲಿ ಯೂಟ್ಯೂಬಲ್ಲಿ ಎಲ್ಲ ಒಂದೇ ಸುದ್ದಿ, ಅದು ಜಸ್ಟಿಸ್ ಫಾರ್ ಸೌಜನ್ಯ ಅಂತೇಳಿ ಎಲ್ಲರೂ ಕೂಡ ವಿಡಿಯೋ ಮಾಡೋದನ್ನು, ಆ ಹುಡುಗಿಗೆ ಒಂದು ಅನ್ಯಾಯ ಆಗ್ತಕ್ಕಂಥ ಪ್ರಶ್ನೆ ಧ್ವನಿಯಾಗಿ ಹಲವಾರು ಕರ್ನಾಟಕ ಜನತೆ ಇದು ಯಾವಾಗ ಸುದ್ದಿ ಆಗುತ್ತೆ, ಆ ಸುದ್ದಿ ಆದಾಗಲೂ ಕೂಡ ಧ್ವನಿ ಎತ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಏನೋ ಒಂದು ಯೂಟ್ಯೂಬಲ್ಲಿ ಸಮೀರ್ ಅಂತ ಹೇಳಿ ಒಂದು ಯೂಟ್ಯೂಬ್ ವಿಡಿಯೋನ ಮೂವತ್ತೊಂಬತ್ತು ನಿಮಿಷ ಯೂಟ್ಯೂಬ್ ವಿಡಿಯೋವನ್ನು ಮಾಡಿಬಿಟ್ಟಿದ್ದಾನೆ. ಆ ವಿಡಿಯೋದಲ್ಲಿ ನೋಡಿದಾಗ ನೈಜ ಘಟನೆಗಳು ಹಂಗೆ ಕಣ್ಣು ಮುಂದೆ ಹಾದು ಹೋಗ್ತವೆ. ಅಂದರೆ ನಾವು ಯೋಚನೆ ಮಾಡಬೇಕಾಗ್ತದೆ, ಆ ಹುಡುಗಿಗೆ ಆ ಹುಡುಗಿಗೆ ಅನ್ಯಾಯ ಆಗಿದೆ ಧರ್ಮಸ್ಥಳದಲ್ಲಿ, ಆದರೆ ನಮ್ಮ ಮಕ್ಕಳಿಗೆ, ನಾವು ಪ್ರೀತಿಸ್ತಕ್ಕಂಥ ಜೀವಗಳಿಗೆ ಅವ್ರಿ ಯಾರ ಆ ರೀತಿ ಆಗಿದ್ದರೆ ನಾವು ಏನು ಮಾಡ್ತಾಯಿದ್ವಿ ಅನ್ನೋದು ಒಂದು ಯಕ್ಷ ಪ್ರಶ್ನೆ. ಪ್ರತಿಯೊಬ್ಬನೂ ಕೂಡ ಇದಕ್ಕೆ ಧ್ವನಿ ಎತ್ತಲೇಬೇಕು. ಯಾಕೆ ಅಂತಂದರೆ ನಮ್ಮ ಹೆಣ್ಣು ಮಕ್ಕಳಿಗೆ ಆ ರೀತಿಯಾಗಿ ಬಂದಿದ್ದರೆ ನಾವು ಯಾವ ರೀತಿಯಾಗಿ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ವಿ ಅನ್ನೋದು ಇಂಪಾರ್ಟೆಂಟ್ ಆಗ್ತದೆ. ಆ ಒಂದು ಸಮೀರೋದು ಜಾತಿ ಧರ್ಮಗಳು ಯಾವುದೇ ಒಂದು ಇರಲಿ, ಆದರೆ ಸತ್ಯವನ್ನು ಹೇಳ್ತಕ್ಕಂಥ ಕೆಲಸವನ್ನು ಆ ಒಬ್ಬ ಮಾಡಿದ್ದಾನೆ. ಅದನ್ನು ನಾವು ಪ್ರಶಂಸೆ ಮಾಡಲೇಬೇಕು. ಯಾಕೆ ಅಂತಂದರೆ ಕಳೆದ ಹನ್ನೆರಡು ವರ್ಷಗಳಿಂದನೂ ಕೂಡ ಒಂದು ನ್ಯಾಯ ಸಿಕ್ಕಿಲ್ಲ ಅಂತಂದರೆ ಇವತ್ತು ಭಾರತ ದೇಶದಲ್ಲಿ ನಾವು ಬದುಕ್ತಾ ಇದ್ದೀವಿ ಸಂವಿಧಾನ ಚೌಕಟ್ಟಿನಲ್ಲಿ. ನಮಗೆ ಏನಾರು ಅನ್ಯಾಯ ಆದಾಗ ಮತ್ತೊಂದಾದಾಗ ನ್ಯಾಯವನ್ನು ಸಿಗ್ತದೆ ಅನ್ನೋಂತೇಳಿ ನಾವು ಕೂಡ ಕಾನೂನು ಚೌಕಟ್ಟಿನಲ್ಲಿ ಬದುಕ್ತಾ ಇದ್ದೀವಿ. ಆದರೆ ಕಾನೂನನ್ನು ಸುವ ಕಾಪಾಡ್ತಕ್ಕಂಥ ಪೊಲೀಸ್ನವರೇ ನಮಗೆ ನ್ಯಾಯ ಕೊಡ್ತಾ ಹೋದಂಥದ್ದು ಯಾವುದೋ ಒಂದು ದೊಡ್ಡ ಮನುಷ್ಯ ದೊಡ್ಡ ಮನುಷ್ಯರಿಗೆ ಮತ್ತು ದುಡ್ಡಿರೋವಂಥವ್ರಿಗೆ ಕಾನೂನು ಈ ರೀತಿಯಾಗಿ ದುರ್ಬಳಕೆ ಹಾಕ್ಕೊಂಡು ನಮಗೆ ನ್ಯಾಯವನ್ನು ಸಿಕ್ಕಿಲ್ಲ ಅಂತ ಅಂದರೆ ನಮ್ಮಂಥ ಸಾರ್ವಜನಿಕರು ಏನು ಮಾಡಬೇಕು? ದಯಮಾಡಿ ಪ್ರತಿಯೊಬ್ಬರು ಕೂಡ ಯೋಚನೆ ಮಾಡಲೇಬೇಕಾಗ್ತದೆ. ಸತ್ಯವನ್ನು ಹೇಳುವಂಥವರು ಯಾವ ವರ್ಗದವರು, ಯಾವ ಜಾತಿ ಆದ್ರೇನು, ಯಾವ ವ ಧರ್ಮದವನಾದ್ರೇನು, ನಮಗೆ ಸತ್ಯ ಮುಖ್ಯ. ನಮಗೆ ನ್ಯಾಯ ಕೊಡಿಸಿದ್ದಾನಲ್ಲ ಅದೇ ಅವನೇ ಒಂದೊಂದು ಟೈಮ್ ನಮಗೆ ದೇವರಾಗ್ಬಿಡ್ತಾನೆ. ಹಾಗಾಗಿ ಈ ವಿಚಾರವನ್ನು ನಾನು ಒಬ್ಬ ಸಾರ್ವ ಫೇಸ್ಬುಕ್ಕಲ್ಲಾಗಿ ಯೂಟ್ಯೂಬಲ್ಲಾಗಿ ನೋಡೋವಂಥ ಒಂದು ವೀಕ್ಷಕನಾಗಿ, ನಾನೊಬ್ಬ ಆಟೋ ಚಾಲಕನಾಗಿ ನನ್ನ ಅಭಿಪ್ರಾಯಗಳನ್ನು ನಾನು ಹೇಳ್ತಾ ಇದ್ದೀನಿ. ಆ ಸಮೀರ್ ಅನ್ನೋನಿಗೆ ನಮ್ಮ ಸಂಪೂರ್ಣ ಕೂಡ ಬೆಂಬಲ ಇದೆ. ಆ ವಿಡಿಯೋ ಮಾಡಿ ಎಳೆ ಎಳೆಯಾಗಿ ಬಿಚ್ಚಿಟ್ರಂತ ನೋಡಿದರೆ ನಮಗೆ ಭಾಳ ಒಂದು ಕಣ್ಣೀರು ಬರುತ್ತೆ. ಯಾರ ಒಂದು ದುಸ್ಥಿತಿ ಯಾರಿಗೂ ಕೂಡ ಬರಬಾರ್ದು. ಇವತ್ತು ಆ ಒಂದು ಹೆಣ್ಣು ಮಗಳಿಗೆ ಆಗಿರ್ತಕ್ಕಂಥ ಅದು ಅದನ್ನು ವಿಚಾರಗಳನ್ನು ನೋಡಿದಾಗ ಅದು ಆ ಊರು ಆ ಕ್ಷೇತ್ರಕ್ಕೆ ಅಪಪವಿತ್ರ ಮಾಡ್ತಾರೆ ಅಂತ ಜನ ಹೇಳ್ತಾರೆ, ಅರ್ಧ ಜನ. ಆದರೆ ಅಪಪ ಪವಿತ್ರ ಮಾಡ್ತಾ ಇಲ್ಲ. ಅದು ಒಂದು ಊರಲ್ಲಿ ನಡೆದಿರೋಂಥ ಘಟನೆ. ಅದು ಒಂದು ಧರ್ಮಸ್ಥಳ ಅನ್ನೋದು ಒಂದು ಊರು, ದೇವರು ಒಂದು ಭಾಗ ಬಿಡಿ, ಆದರೆ ಆ ಊರು ಹೆಸರೇ ಧರ್ಮಸ್ಥಳ. ಆ ಒಂದು ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂಥ ಈ ಸೌಜನ್ಯ ಕೇಸು ಕಳೆದ ಹನ್ನೆರಡು ವರ್ಷಗಳಿಂದ ನ್ಯಾಯ ಸಿಕ್ಕಿಲ್ಲ ಅಂತ ಅಂದರೆ ಯಾವ ಒಂದು ಮಟ್ಟಕ್ಕೆ ಆ ಕೇಸ್ ಇರ್ಬೋದು ಅನ್ನೋದನ್ನು ಸಾರ್ವಜನಿಕರು ಯೋಚನೆ ಮಾಡಬೇಕಾಗ್ತದೆ.
ಸೌಜನ್ಯ ಬರೀ ಹೆಸರಲ್ಲ, ಶಕ್ತಿ ಅದು. ಮಹೇಶ್ ತಿಮರೋಡಿ ಅವರು ಹೋರಾಟ ಮಾ ಅವರು ಅವ್ರ ಬೆಂಬಲಕ್ಕೆ ನಿಂತಿದ್ದಾರೆ ಆ ಭಾಗದಲ್ಲಿ, ದಕ್ಷಿಣ ಕನ್ನಡದಲ್ಲಿ. ಮತ್ತು the Girish ಪಟ್ಟಣ್ಣನವರು ಅವರು ಕೂಡ ಹೋರಾಟಕ್ಕೆ ನಿಂತ, ಹಲವಾರು ಸಂಘ ಸಂಸ್ಥೆಗಳೆಲ್ಲರೂ ಕೈ ಜೋಡಿಸಿದ್ರು ಕೂಡ, ಹಲವಾರು ಹೋರಾಟ ಮಾಡಿದ್ರೂ ಕೂಡ ಆ ಒಂದು ಕೇಸಿಗೆ ಇನ್ನೂ ಕೂಡ ಅಂತ್ಯ ಆಗಿಲ್ಲ ಅಂತ ಅಂದರೆ ಸಾರ್ವಜನಿಕರು ಯೋಚನೆ ಮಾಡಬೇಕಾಗ್ತದೆ ನಿಜವಾಗ್ಲೂ ಕೂಡ. ಈ ರೀತಿಯಾಗಿ ಆಗಿದೆಯಾ ಅಲ್ಲಿ? ಇದನ್ನು ದೊಡ್ಡ ದೊಡ್ಡ ಒಂದು ಕುಟುಂಬಕ್ಕೆ ಸೇರಿದ ಆ ವ್ಯಕ್ತಿ ಕಡೆಯಿಂದ ಆಗಿದೆ, ಆದರೆ ಇದೇ ರೀತಿಯಾಗಿ ಮುಚ್ಚಾಕಿದ್ದಾರೆ ಅನ್ನೋದು ಸಾರ್ವಜನಿಕರಿಗೆ ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಎಂತೆಂಥೋ ಕೇಸುಗಳನ್ನು ಅಂತ್ಯ ಕಾಣಿಸಿರುವಂಥ ನಮ್ಮ ಕಾನೂನು ಸುವ್ಯವಸ್ಥೆ ಈ ಒಂದು ಕೇಸಲ್ಲಿ ಯಾಕೆ ಈ ರೀತಿಯಾಗಿ ನಿರ್ಲಕ್ಷ್ಯತನ ತೋರಿಸಿದ್ರ ಅನ್ನೋದು ಒಂದು ಇಂಪಾರ್ಟೆಂಟ್ ಆಗ್ತದೆ. ಸಾರ್ವಜನಿಕರೇ, ದಯಮಾಡಿ ಇದನ್ನು ಕೂಲಂಕುಷವಾಗಿ ನೋಡಿ. ನಮ್ಮ ಹೆಣ್ಣು ಮಕ್ಕಳಿಗೆ ಏನಾರು ಆದಾಗ ನಾವು ಹೆಂಗೆ ರಿಯಾಕ್ಟ್ ಮಾಡ್ತೀವಿ, ಅದೇ ಇನ್ನೊಂದು ಹೆಣ್ಣು ಮಕ್ಕಳಿಗೆ ಹಂಗಾದಾಗ ಮತ್ತೆ ಈ ಥರ ಕೇಸು ಮರುಕಳಿಸ್ಬಾರ್ದು. ಸಮಾಜದಲ್ಲಿ ನಾವು ನೀವು ಚಾ ಕಾನೂನು ಚೌಕಟ್ಟಿನಲ್ಲಿ ಬದುಕ್ತಾ ಇದ್ದೀವಿ, ಯಾರು ಕೂಡ ಈ ರೀತಿಯಾಗಿ ಆಗಬಾರ್ದು ಅಂತ ಹೇಳಿ ನಾನು ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಕೂಡ ಸಪೋರ್ಟ್ ಮಾಡಿ, ನಿಮ್ಮ ಆದಂಥ ಧ್ವನಿಯನ್ನು ಎತ್ತಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.